आपने मुझे उत्तर प्रदेश का सांसद भी बनाया है, तो उत्तर प्रदेश के सांसद के नाते लखीमपुर के और उत्तर प्रदेश के मेरे किसान भाइयों को मैं वादा करता हूं कि भारतीय जनता पार्टी की सरकार बनने के बाद पहली ही मीटिंग में पहला ही काम किसानों की कर्ज माफी का कर दिया जाएगा। और मैं खुद इस काम को करवा के रहूंगा। करता हूं कि भारतीय जनता पार्टी की सरकार बनने के बाद पहली ही मीटिंग में पहला ही काम किसानों की कर्ज माफी का कर दिया जाएगा। और मैं खुद इस काम को करवा के रहूंगा, ये मेरी जिम्मेवारी मान लीजिए।
About the Indian economy. It appears to be slowing down. After years of rapid growth, it is hitting a speed bump. Fresh GDP numbers are out and they do not paint a good picture. In the last quarter, India grew at just 5.4%. That's a 2-year low. In the previous quarter, the growth rate was 6.7%. So this is a sharp decline. It's also
ನಾವು ಅಧಿಕಾರಕ್ಕೆ ಬಂದ 24 ಗಂಟೆನಲ್ಲಿ ಮೊದಲನೇ ಕ್ಯಾಬಿನೆಟ್ನಲ್ಲಿ ರೈತರ ಸಾಲವನ್ನ ಮನ್ನಾ ಮಾಡ್ತೇವೆ. ಇದನ್ನ ನರೇಂದ್ರ ಮೋದಿಯವರು ಚುನಾವಣಾ ಭಾಷಣಗಳಲ್ಲಿ ಹೇಳಿದ್ರು. ಸರ್ಕಾರ ಬಂತು, ಜನ ಮತ ಕೊಟ್ಟರು, ರೈತರು ಮತ ಕೊಟ್ಟರು, ಮೊದಲು ಕ್ಯಾಬಿನೆಟ್ ಆಯಿತು, ನೂರಾರು ಕ್ಯಾಬಿನೆಟ್ ಆಯಿತು, ರೈತರ ಸಾಲವಂತ ಮನ್ನಾ ಆಗಲೇ ಇಲ್ಲ. ಆದರೆ ಲೋಕಸಭೆಯಲ್ಲಿ ಕೊಟ್ಟಂತಹ ಮಾಹಿತಿಗಳ ಪ್ರಕಾರ ಸುಮಾರು 400ಕ್ಕೂ ಎಷ್ಟು ಪರ್ಸೆಂಟ್ನಷ್ಟು ಸಾಲವನ್ನ, ಉದ್ಯಮಿಗಳ ಸಾಲವನ್ನ ನರೇಂದ್ರ ಮೋದಿಯವರು ಮನ್ನಾ ಮಾಡಿದಾರಂತೆ. ಎಂತಹ ವಿಚಿತ್ರ ನೋಡಿ ಇದು. ರೈತರಿಗೆ ಸಾಲ ಮನ್ನಾ ಮಾಡ್ತೀನಿ ಅಂತೇಳಿ ಚುನಾವಣಾ ಟೈಮ್ನಲ್ಲಿ ಕೊಟ್ಟಂತಹ ಹೇಳಿಕೆಗಳು ಇವತ್ತು ಉದ್ಯಮಿಗಳ ಸಾಲವನ್ನ ಮನ್ನಾ ಮಾಡಿದಾರಂತೆ. ಜನರ ತೆರಿಗೆ ಹಣವನ್ನ ದೇಶ ಬಿಟ್ಟು ಓಡಿ ಹೋದಂತಹ ಉದ್ಯಮಿಗಳ ಸಾಲವನ್ನ ಮನ್ನಾ ಮಾಡ್ತಾರೆ ಅಂತಂದ್ರೆ ಇವರು ಯಾವ ರೀತಿ ಆಡಳಿತ ಮಾಡ್ತಾ ಇದ್ದಾರೆ? ನೀರವ್ ಮೋದಿ, ಲಲಿತ್ ಮೋದಿ, ವಿಜಯ್ ಮಲ್ಯ, ವಿಜಯ್ ಮಲ್ಯನನ್ನ 24x7 observer ಇಟ್ಟಿದ್ದೀವಿ, ಅವರನ್ನ ಎಳ್ಕೊಂಡ್ ಬರ್ತೀವಿ. ಇದನ್ನ ಹೇಳ್ದವ್ರು ಯಾರು? ನಮ್ಮ ಯಂಗ್ ಪುಂಗ್ಲಿ ಚಕ್ರವರ್ತಿ ಸೂಲಿಬೆಲೆ. ಮೂರನೇ ಅವಧಿ ಬಂದರೂ ಸಹ ವಿಜಯ್ ಮಲ್ಯ ಭಾರತಕ್ಕೆ ಬರಲೇ ಇಲ್ಲ, ನೀರವ್ ಮೋದಿ ಬರಲಿಲ್ಲ, ಲಲಿತ್ ಮೋದಿ ಬರಲಿಲ್ಲ. ಅವರ ಸಾಲಗಳನ್ನೆಲ್ಲ ಮನ್ನಾ ಮಾಡ್ತಾ ಇದ್ದಾರೆ ಇವರು.
ಉದ್ಯಮಿಗಳ ಪರ ಇರುವಂತಹ ಸರ್ಕಾರ ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ನಗನಗುತ್ತಾ ಯಾವ ರೀತಿ ಕಾಮಿಡಿಯಾಗಿ ಉತ್ತರ ಕೊಡ್ತಾರೆ. ಇವರು ನಮ್ಮ ವಿತ್ತ ಸಚಿವರು, ವಿಶ್ವಗುರು ವಿಶ್ವಗುರು ಅಂತೇಳಿ ಸೆಲ್ಫ್ ಡಿಫೆನ್ಸ್ ಮಾಡಿಕೊಂಡು ಸೆಲ್ಫ್ ಪ್ರಮೋಷನ್ ಮಾಡ್ಕೊಳ್ತಾ ಇರುವಂತಹ ಪ್ರಧಾನಮಂತ್ರಿಗಳು ಇವತ್ತು ರೈತರ ಸಾಲವನ್ನ ಮನ್ನಾ ಮಾಡೋದಿಲ್ಲ, ರೈತರಿಗೆ ಬೇಕಾದಂತಹ ಅನುಕೂಲಗಳನ್ನು ಕೊಡೋದಿಲ್ಲ, ವಿದೇಶಿ ಸಾಲ 200 ಲಕ್ಷ ಕೋಟಿ ರೂಪಾಯಿ ಸಾಲವನ್ನ ಮಾಡಿ ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಡಾಲರ್ನ ಮೌಲ್ಯ 84.63ಕ್ಕೆ ಹೋಗಿದೆ. ಆದರೂ ಸಹ ಭಾರತ ವಿಶ್ವಗುರು ಅಂತೆ. ಇದು ಲೋಕಸಭೆಯಲ್ಲಿ ಕೊಟ್ಟಿರುವಂತಹ ಅಂಕಿಅಂಶಗಳು, ಲೋಕಸಭೆಯಲ್ಲಿ ಕೊಟ್ಟಿರುವಂತಹ ಅಂಕಿಅಂಶಗಳು ಹಾದಿ ಬೀದಿಲಿ ಹೋಗಿರುವಂಥದ್ದಲ್ಲ. ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ನಲ್ಲಿ ಹೇಳಿರುವಂಥದ್ದು 200 ಲಕ್ಷ ಕೋಟಿಗೆ ಹೆಚ್ಚು ಸಾಲ ಆಗಿದೆ, ವಿದೇಶಿ ಸಾಲ ಆಗಿದೆ ಅಂತೇಳಿ. ಇದೇ ನಿರ್ಮಲಾ ಸೀತಾರಾಮನ್ ಅವರ ಪತಿ ಪರಕಾಲ ಪ್ರಭಾಕರ್ ಅವರು ಹೇಳಿದ್ರು, ಇವರೇ 5 ವರ್ಷ ಮುಂದುವರೆದ್ರೆ 468 ಲಕ್ಷ ಕೋಟಿ ಸಾಲ ಮಾಡ್ತಾರೆ ಅಂತೇಳಿ. ಇವತ್ತು ಆ ಬೆಳವಣಿಗೆ ಕಾಣ್ತಾ ಇದೆ. ದೇಶ ಅಭಿವೃದ್ಧಿ ಆಗ್ತಾ ಇಲ್ಲ ರೀ, ದೇಶ ಅಭಿವೃದ್ಧಿ ಆಗ್ತಾ ಇಲ್ಲ. ಸಾಲ ಮಾಡೋದ್ರಲ್ಲಿ ಇವರು ತಾ ಮುಂದು ನಾ ಮುಂದು ಅಂತ ಓಡ್ತಾ ಇದ್ದಾರೆ. ಇಲ್ಲಿ ರಾಜ್ಯ ಸರ್ಕಾರಗಳು ಸಾಲ ಮಾಡ್ತಾ ಇದ್ದಾವೆ, ಅಲ್ಲಿ ಕೇಂದ್ರ ಸರ್ಕಾರವೂ ಸಾಲ ಮಾಡ್ತಾ ಇದೆ. 468 ಲಕ್ಷ ಕೋಟಿಗೆ 200 ಲಕ್ಷ ಕೋಟಿ ಹೋಗಿದೆ. ಇನ್ನು 3-4.5 ವರ್ಷದಲ್ಲಿ 468 500 ಲಕ್ಷ ಕೋಟಿ ಸಾಲ ಮಾಡ್ತಾರೆ ಇವರು. 500 ಲಕ್ಷ ಕೋಟಿ ಸಾಲ ಮಾಡ್ತಾರೆ. ಯಾರ ತಲೆ ಮೇಲೆ ಹೊರೆ ಬರುತ್ತೆ? ಅದು ಜನಸಾಮಾನ್ಯರ ತಲೆ ಮೇಲೆ ಬರುತ್ತೆ. ಯಾರಾದ್ರೂ ಯೋಚನೆ ಮಾಡ್ತಾ ಇದ್ದೀರಾ? ಭಾವನೆಗಳನ್ನ ಬಿತ್ತುತ್ತಾರೆ, ಇವರು ಓಟ್ ಹಾಕ್ತಾರೆ, ಆನಂತರ ನಿವೃತ್ತಿಯಾಗಿ ಹೋಗ್ತಾರೆ. ಆಮೇಲೆ ಹೊಣೆ ಹೊರೋರು ಯಾರು? ಪ್ರಶ್ನೆ ಮಾಡಬೇಕು. ನಿಮ್ಮ ಅಭಿಮಾನ ಬೇರೆ. ಒಬ್ಬ ನಿರ್ಮಲಾ ಸೀತಾರಾಮನ್ ಅವರು ಒಂದು ಲೋಕಸಭೆಗೆ ನಿಂತು ಗೆಲ್ಲಲಾರದಂತಹ ಒಬ್ಬರನ್ನ ರಾಜ್ಯಸಭಾ ಸದಸ್ಯರು, ಕರ್ನಾಟಕದಿಂದ ರಾಜ್ಯಸಭಾ ಸದಸ್ಯರು ಮಾಡಿ ಹಣಕಾಸು ಸಚಿವರನ್ನಾಗಿ ಮಾಡ್ತಾರೆ. ಅವರ ಹಣಕಾಸು ನಿರ್ವಹಣೆಯ ಬಗ್ಗೆ, ಖಾತೆಯ ನಿರ್ವಹಣೆ ಬಗ್ಗೆ ಅವರ ಪತಿಗೆ ನಂಬಿಕೆ ಇಲ್ಲ. ಅವರ ಪತಿ ಪರಕಾಲ ಪ್ರಭಾಕರ್ ಅವರಿಗೆ ನಂಬಿಕೆ ಇಲ್ಲ, ಅವರ ಗಂಡನಿಗೆ ನಂಬಿಕೆ ಇಲ್ಲ ಅಂತಂದ್ರೆ ಇನ್ನು ದೇಶದ ಜನ ನಂಬ್ತಾ ಇದ್ದೀರಲ್ಲ ನೀವು. ಇದು ನಮ್ಮ ದೇಶದ ದೌರ್ಭಾಗ್ಯವೋ ದುರಂತವೋ ಒಂದೂ ಗೊತ್ತಿಲ್ಲ. ಗಂಡನಿಗೆ ಹೆಂಡತಿಯ ಕಾರ್ಯನಿರ್ವಹಣೆ ಸರಿ ಇಲ್ಲ ಅಂತೇಳಿ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡುವಂತ ಸಮಯದಲ್ಲಿ ನಮ್ಮ ಜನ ಅದನ್ನು ಅರ್ಥ ಮಾಡ್ಕೊಳ್ಳದೆ ಇಲ್ಲಿ ದೇಶದ ಆರ್ಥಿಕ ವ್ಯವಸ್ಥೆ ಪಾತಾಳಕ್ಕೆ ಹೋಗ್ತಾ ಇದೆ. ಸಾಲ ಮಾಡಿ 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 ಇವತ್ತು ನಿಮಗೆ ಕನ್ನಡಿಯೊಳಗಿನ ಗಂಟು ತೋರಿಸ್ತಾ ಇದ್ದಾರೆ. ಚುನಾವಣಾ ಬಾಂಡ್ಗಳಿರ್ಬೋದು, ಮತ್ತೊಂದಿರ್ಬೋದು, ಮತ್ತೊಂದಿರ್ಬೋದು, ಎಲ್ಲವೂ ಸಹ ಜನರಿಗೆ ಮೂರ್ಖರನ್ನಾಗಿ ಮಾಡ್ತಿದ್ರು ಸಹ ಈ ಮಾಧ್ಯಮಗಳು, ಈ ಮಾರಿಕೊಂಡ ಮಾಧ್ಯಮಗಳು ಈ ಜನರಿಗೆ ಈ ಯಾವುದು ಅರ್ಥವೇ ಆಗ್ತಾ ಇಲ್ಲ. ಆದರೂ ಸಹ ಜೈಕಾರ ಹಾಕ್ತಾರೆ.
ನೋಡಿ, ವಿದೇಶಿಗಳಿಗೆ ಓಡಿ ಹೋಗಿರುವಂತಹ ಉದ್ಯಮಿಗಳ ಸಾಲ ಮನ್ನಾ ಮಾಡುವಂತಹ ಬಗ್ಗೆ ಈ ರೈತರಿಗೆ ಏನು ಗೊತ್ತಿಲ್ಲ. ಲೋಕಸಭೆಯಲ್ಲಿ ಕಲಾಪದಲ್ಲಿ ಏನ್ ನಡೀತಾ ಇದೆ ಅನ್ನೋದು ಗೊತ್ತಿಲ್ಲ. ಇದನ್ನು ತಿಳಿಸಬೇಕಾದಂತಹ ಮಾಧ್ಯಮಗಳು ಮಾರಿಕೊಂಡಾಗಿದೆ. ಅವರಿಗೆ ವೈರಲ್ ನ್ಯೂಸ್ ಬೇಕು. ಅವರಿಗೆ ಇವೆಲ್ಲವೂ ಕಣ್ಣು ಕಂಡ್ರು ಸಹ ಯಾರು ಬಾಯಿ ಬಿಡೋದಿಲ್ಲ. ಯಾಕಂದ್ರೆ ಅಲ್ಲಿಂದ ಪ್ರಸಾದ ಬಂದಿರುತ್ತಲ್ಲ. ಎಲೆಕ್ಷನ್ ಟೈಮಲ್ಲಿ ನರೇಂದ್ರ ಮೋದಿ ಅವರು ಮನೆಗೆ ಕರ್ಕೊಂಡು ಬಂದು ಕುತ್ಕೊಂಡು ಇವರು ಕೇಳುವಂತಹ ಪ್ರಶ್ನೆ ಮೊದಲೇ ಬರ್ಕೊಟ್ಟು ಪ್ರಶ್ನೆಗಳನ್ನ ಕೇಳಿಸ್ತಾರಲ್ಲ, ಅಷ್ಟೇ ಅವರಿಗೆ ಧನ್ಯರಾಗ್ಬಿಡ್ತಾರೆ, ಅದೇ ಪಾವನರಾಗ್ಬಿಡ್ತಾರೆ ಅವರು. ನಿಜವಾದಂತಹ ಪತ್ರಿಕೋದ್ಯಮದ ಮರ್ಯಾದೆಯನ್ನ ತೆಗಿತಾ ಇರುವಂತಹ ಈ ಮಾಧ್ಯಮಗಳು ಇವತ್ತು ಆತ್ಮ ವಿಮರ್ಶನೆ ಮಾಡ್ಕೊಳ್ಬೇಕಾಗಿತ್ತು, ಪ್ರಶ್ನೆ ಕೇಳಬೇಕಾಗಿತ್ತು, ಚೀಮಾರಿ ಹಾಕ್ಬೇಕಾಗಿತ್ತು. ಹಾಕ್ಲಿಲ್ಲ ರೀ. ಇವರಿಗೆ ಬೇಕಾಗಿರುವುದು ಹಣ, ಹಣ, ಹಣ. ಪ್ರಾಮಾಣಿಕವಾಗಿ ಪ್ರಶ್ನೆ ಕೇಳಬೇಕಾಗಿದ್ದಂಥವ್ರಿಗೆ ಬೆಲೆ ಇಲ್ಲ. ಇದು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ. 200 ಲಕ್ಷ ಕೋಟಿ ಹತ್ತತ್ರ ರೀಚ್ ಆಗ್ತಾ ಇದೆ. ಡಾಲರಿನ ಮೌಲ್ಯ ಇವತ್ತು 84.67 ಪೈಸೆಗೆ ಹೋಗಿದೆ. ಅರ್ಥ ಮಾಡ್ಕೊಳ್ಬೇಕು, ಈ ದೇಶದ ಪ್ರಜೆಗಳು ಅರ್ಥ ಮಾಡ್ಕೊಳ್ಬೇಕು. ಇನ್ನೂ ಸಹ ರಾಜಕಾರಣಿಗಳನ್ನ ನಂಬಿಕೊಂಡು ಕೂತಿರುವಂತಹ ಪ್ರಜೆಗಳು ಇವತ್ತು ಏನು ಉದ್ಯಮಿಗಳ ಸಾಲವನ್ನ ಮನ್ನಾ ಮಾಡ್ತಾ ಇದ್ದಾರೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ, ಈ ಸರ್ಕಾರ ಯಾರ ಹಣವನ್ನ ತೆಗೆದುಕೊಂಡು ಯಾರು ಕೊಡ್ತಾ ಇದ್ದಾರೆ ಅಂತೇಳಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.